ನೋಡ್ರಿ, ಇವತ್ತಿನ ವಿಡಿಯೋ ನಮ್ದಿದು ಸ್ಪೆಷಲ್ ಐತ್ರಿ. ಯಾಕಂದ್ರ ನಮ್ಮ ಮಗಳ್ರಿ ಇದನ್ನ ಬೇರೆ ಊರಿಂದನ ಬೆಣ್ಣಿ ರೆಸಿಪಿ ವಿಡಿಯೋ ಮಾಡ್ಯಾಡ್ರಿ. ಇದನ್ನ ಮನಿ ಒಳಗನ ಹಾಲು ಕಾಸೆ ಬೆಣ್ಣಿ ಯಾವ ರೀತಿ ತೆಗಿಬೇಕು, ಬೆಣ್ಣಿ ಆ ನಂತರ ತುಪ್ಪ ಹೆಂಗ್ ಕಾಸ್ಬೇಕು ಅನ್ನೋದು ಎಲ್ಲ ತೋರ್ಸ್ಯಾಡ್ರಿ. ಇಲ್ಲಿ ನೋಡ್ರಿ, ಹಾಲ ಕಾಸಕ್ಕಿಟ್ಟಾರ್ರಿ ಇವನ್ನ. ಹಾಲ ಕಾಸಿದ್ದಿಂದ ಈ ರೀತಿ ಕೆನಿ ತೆಗೆದಿಟ್ಕೋಬೇಕ್ರಿ ಇದನ್ನ. ಫಸ್ಟ ಕೆನಿ ತೆಗೆದಿಟ್ಟಂದ್ರ ಎರಡರಿಂದ ಅಥವಾ ಮೂರ್ ದಿವಸ ತೆಗೆದಿಟ್ಟಿವಿ ಅಂದ್ರ ಈ ರೀತಿ ಒಂದ ಇಲ್ಲಂದ್ರು ಮೂರ್ ದಿವ್ಸಿಗೆ ಒಂದ್ ಪಾವ್ ಕೆ ಜಿ ಅಷ್ಟ ಬೆಣ್ಣೆ ಆಕತ್ರಿ ಅದು. ನೋಡ್ರಿ, ಈಗ ಈ ರೀತಿ ಎಲ್ಲ ಕೆನಿ ತೆಗೆದಿಟ್ಕೊಂಡ್ ಕೇಸಿಂದ ಎರಡರಿಂದ ಮೂರ್ ದಿವಸ ಆದ ನಂತರ ಈ ರೀತಿ ಬೆಣ್ಣೆ ಕಡಿ ಮಿಕ್ಸರ್ ಜಾರ್ ಇರ್ತೈತಲ್ರಿ, ಅದ್ರೊಳಗ ಈ ಕೆನಿ ಎಲ್ಲ ಹಾಕೋಬೇಕು ನೋಡ್ರಿ. ಈಗ ನೋಡ್ರಿ, ಇಲ್ಲೇ ಈ ರೀತಿ ಅಷ್ಟು ತಕ್ಕೋಬೇಕ್ರಿ. ನೋಡ್ರಿ, ಮನ್ಯಾಗ ಫ್ರೀಜ್ ಜೊತೆ ಇತ್ತಂದ್ರ ಒಂದ್ ಸ್ವಲ್ಪ ಅನುಕೂಲ ಆಕತ್ರಿ. ಈ ರೀತಿ ಎಷ್ಟ ನಾಲ್ಕು ದಿವ್ಸ ಬಿಟ್ಟು ಐದು ದಿವ್ಸ ಒಂದು ವಾರ ಗಂಟ್ಲೆ ಇಟ್ರು ಕೆನಿ ಕೆಡಂಗಿಲ್ರಿ. ಯಾಕಂದ್ರ ಫ್ರಿಜ್ ಇತ್ತಂದ್ರ. ಇದೇನತಿ ಎರಡು ಅಥವಾ ಮೂರು ದಿವ್ಸಿಂದ ಐತ್ರಿ ಇದು. ಇಷ್ಟುಕೊಂಡ ಹಾಲ ಚಲೋ ಇದ್ದು ಅಂದ್ರ ಎಮ್ಮಿ ಹಾಲ ಹಿಂಡಿದ ಗುಪ್ಲೆ ಕೊಟ್ರಂದ್ರ ಈ ರೀತಿ ಕೆನಿನೂ ಬರ್ತೈತ್ರಿ, ಮನ್ಯಾಗ ಬೆನ್ನಿನೂ ಮಾಡ್ಕೊಳಕ್ ಬರ್ತೈತಿ. ಯಾಕಂದ್ರ ಪಾಕೆಟ್ ಹಾಲಿಲೆ ಮಾಡಾಕ್ ಹೋದಿಗಿದಿರಿ ಮತ್ತ ಬರ್ಲಿಲ್ಲ ಅಂದಿರಿ. ಪಾಕೆಟ್ ಹಾಲಿಗೆ ಕೆನ್ನಿನೂ ಬರಂಗಿಲ್ಲ, ಬೆನ್ನಿನೂ ಹೊಂಡಂಗಿಲ್ರಿ. ಎಮ್ಮಿ ಹಾಲಿದ್ರ ಅಷ್ಟ ಈ ರೀತಿ ಕೆನಿ ಬರ್ತೈತ್ರಿ, ಮನ್ಯಾಗ ಮಾಡ್ಕೊಳಕ್ ಬರ್ತೈತಿ. ಈಗ ಏನತಿ ಇಷ್ಟಕ ಇಲ್ಲ ಅಂದ್ರು ನಾವು ಹೊರಗೆ ತಗೊಳಕ್ ಹೋದ್ರ ಪಾವು ಕೆ ಜಿಗೆ ನೂರು ರೂಪಾಯಿ ಬೀಳ್ತೈತ್ರಿ. ಮನ್ಯಾಗ ಹಾಲು ಉಣ್ಣಕ್ ಆಕ್ಕಾವ್ರಿ, ಒಂದಿನ ಮಜ್ಜಿಗೆನೂ ಆಕ್ಕಾವು. ಈ ರೀತಿ ವಾರಾನ್ ವಾರ ತಿನ್ನುವಷ್ಟ ಬೆನ್ನಿನೂ ಹೊಂಡ್ತೈತ್ರಿ. ನೋಡ್ರಿ, ಈಗ ಆಗಾಗ ಒಂದ್ ಸ್ವಲ್ಪ ಮುಚ್ಚಳ ತೆಗದ್ ತೆಗದ ಈ ರೀತಿ ನೀರ ಒಂದ್ ಸ್ವಲ್ಪ ಚಿಮಕ್ ಹೊಡಬಾರ್ದ ಮತ್ತೆ ಮಿಕ್ಸಿಗೆ ಹಾಕೋಬೇಕ್ರಿ. ಅದನ್ನ ಎರಡರಿಂದ ಮೂರ್ ಸಲ ಇದೇ ರೀತಿನ ಮಾಡ್ಕೋಬೇಕ್ರಿ. ಅಂದ್ರ ಪೂರ್ತಿ ಗಟ್ಟಿಂಗಿ ಬರ್ತೈತ್ರಿ ಅದು ಬೆಣ್ಣೆ. ಸ್ವಲ್ಪ ಸ್ವಲ್ಪ ತಿರುವಿ ಅಷ್ಟ ತೆಗಿಯಂಗಿಲ್ರಿ, ಯಾಕಂದ್ರ ಎಲ್ಲಾ ಮಜ್ಜಿಗೆ ಒಳಗ ಉಳಿತೈತಿ ಮತ್ತ. ಈಗ ನೋಡ್ರಿ, ಇನ್ನೊಂದ್ಸಲ ಹಾಕ್ತಿವಿ ನೋಡ್ರಿ ಇದನ್ನ ನೀರ. ನೋಡ್ರಿ, ಈಗ ಈ ರೀತಿ ಒಂದ್ ಸ್ವಲ್ಪ ಚಿಮುಕ್ ಹೊಡ್ಕೋಬೇಕ್ರಿ. ಚಿಮುಕ್ ಹೊಡೆದ ಮತ್ತೊಂದ್ಸಲ ಇನ್ನ ತಿರ್ಕೊಂಬರೋದ್ರಿ ಅದನ್ನ. ನೋಡ್ರಿ, ಈಗ ಇಷ್ಟ ಆತಂದ್ರ ಗಚ್ಚಂಗೆ ಮ್ಯಾಗಿನ ಮುಚ್ಚಳ ಮಾತ್ರ ಗಚ್ಚ ಹಿಡಿಬೇಕ್ರಿ, ಎಲ್ಲಾರ ಮಜ್ಜಿಗೆ ಮನಿ ಎಲ್ಲ ಆಗಿಬಿಡ್ತಾವ್ರಿ. ನೋಡ್ರಿ, ಈಗ ಇಷ್ಟ ಒಂದ್ ಸ್ವಲ್ಪ ತಣ್ಣೀರ ಕೈ ಎದ್ದೆ ಈ ರೀತಿ ತಕ್ಕೋಬೇಕ್ರಿ ಅಮಾತ್ಲೆ. ನೋಡ್ರಿ, ಇಲ್ಲಿ ಯಾವ ರೀತಿ ತೆಗಿಯಕತ್ತೈತಿ ಅನ್ನೋದು ತೋರ್ಸಾಕತ್ತೀವ್ರಿ ನಾವು. ನೋಡ್ರಿ, ಈಗ ಅಷ್ಟು ಒಂದ ತೆವದಲ್ಲೇ ಒಂದ ತೆವದಲ್ಲೇ ಬಳದ್ ತಕ್ಕೊಂಡ್ ಕೇಸಿಂದ ಆ ನಂತರ ಕೈಲಿ ತಕ್ಕೋದ್ರಿ ಅದನ್ನ ಅಷ್ಟು. ನೋಡ್ರಿ, ಈಗ ಇಷ್ಟ ಆತಂದ್ರ ನೋಡ್ರಿ ಮೂರ್ ದಿವ್ಸಿಂದ ಇಷ್ಟು ಕೊಂಡ ಹೊಂಟೈತ್ರಿ ಇದು. ಇದಿಷ್ಟ ಅಂದ್ರ ಪಾವ್ ಕೆ ಜಿನ ಐತ್ರಿ ಇದು.
ನೋಡ್ರಿ ಈಗ ಈ ರೀತಿ ಒಂದ್ ಎರಡರಿಂದ ಮೂರ್ ಸಲ ಚಲೋ ತಂಗೆ ನೀರ್ ಹಾಕ್ಯಾಕೆ ನೀರ್ ಹಾಕ್ಯಾಕೆ ತೊಳ್ಕೊಬೇಕ್ರಿ. ಅಂದ್ರ ಬೆಣ್ಣಿ ಪೂರ್ತಿ ಫೈಟ್ ಹಂಗೆ ಚಂದ ಬರ್ತೈತ್ರಿ. ನೋಡ್ರಿ ಈಗ ಇವಿಷ್ಟು ಮಜ್ಜಿಗೆ ಅದಾವ್ರಿ. ಒಂದ್ ದಿವ್ಸ ಉಣ್ಣಾಕ್ ಮಜ್ಜಿಗೆನೂ ಆಕ್ಕಾವ್ರಿ ಇವು. ನೋಡ್ರಿ ಈಗ ಕೆನಿ ಏನೈತಿ ಹಂಗ ಚಾ ಒಳಗ ಹಂಗ ಹಾಕೊಂಡ ಆ ಕುಡುದ ಹಾಳು ಮಾಡೋಕ್ಕಿಂತಲೂ ಈ ರೀತಿ ಮಾಡ್ಕೊಂಡ್ರ ವಾರಾನ್ವಾರ ತಿನ್ನುವಷ್ಟ ಮನ್ಯಾಗನ ಬೆಣ್ಣಿ ರೆಡಿ ಆಕತ್ರಿ. ನೋಡ್ರಿ ಈಗ ಒಂದ್ ಸ್ವಲ್ಪ ನೀರ್ ಹಾಕ್ಯಾಕೆ ಕೈಲಿ ಬಾರ ಹಾಕ್ಯಾಕೆ ಈ ರೀತಿ ಪ್ರೆಸ್ ಮಾಡಿ ಮಾಡಿ ತೊಳ್ಕೊಂಡಿವಂದ್ರ ನಾವ್ ಎಷ್ಟು ತೊಳ್ಕೊತೀವಿ ಅಷ್ಟು ಬೆಣ್ಣಿ ಘಮ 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 ನಾರ್ತತ್ರಿ ತುಪ್ಪ ಕಾಸಿದ ಗುಪ್ಲೆ. ನೋಡ್ರಿ ಈಗ ಅಷ್ಟು ಕ್ಲೀನ್ ಮಾಡ್ಕೊಂಡ ಇಲ್ಲಿ ಕಾಸಾಕಿಟ್ಟತ್ರಿ ಗ್ಯಾಸ್ ಮ್ಯಾಲ. ಉರಿ ಮಾತ್ರ ಅಗ್ದಿ ಸ್ಲೋ ಇಡ್ಬೇಕ್ರಿ, ಪೂರ್ತಿ ಜೋರ್ ಇಟ್ಟ ಬಡ ಬಡ ಇದನ್ ಮಾಡಬಾರ್ದ್ರಿ. ನಾವ್ ಎಷ್ಟು ಸ್ಲೋ ಇಟ್ಟು ಕಾಸ್ತೀವ್ರಲೆ ಅಷ್ಟ ತುಪ್ಪ ಚಲೋ ಕಾಯ್ತೈತ್ರಿ ಅದು. ನೋಡ್ರಿ ಈಗ ಈ ರೀತಿ ಇದೇನ ಉಕ್ಕೈತ್ರಲ್ಲ ಬುರ್ಗದ್ದು ಇದೆಲ್ಲ ಹೋಗಿ ತಿಳಿ ನವಣಿ ನುಚ್ಚಿನಗತೆ ನಿಂದಿರ್ಬೇಕ್ರಿ ಅದು. ಅಂದ್ರ ಒಂಥರ ಈಗ ರವಾ ರವಾ ಇರ್ತೈತ್ರಲ್ಲ ಆ ಸೇಮ್ ಆಗ್ಬೇಕ್ರಿ. ಆ ಸೇಮ್ ಆದಿಂದ ಈಗ ನೋಡ್ರಿ ಇಲ್ಲಿ ನಾವು ತೋರಿಸ್ತೀವಿ ನಿಮಗ ಈ ರೀತಿ ಆಗ್ಬೇಕ್ರಿ ಇದು. ಇಷ್ಟ ಆತಂದ್ರ ಅಗ್ದಿ ದೊಡ್ಡ ದಪ್ಪ ದಪ್ಪ ಗುಳಿ ಹೋಗಿ ಈಗ ನೋಡ್ರಿ ಪೂರ್ತಿ ಆ ಎಣ್ಣೆ ಟೈಪ್ ಹೆಂಗಾಗೈತಿ. ಹಿಂಗ ಆತಂದ್ರ ಒಂದ ಹನಿ ನೀರ್ ಚಿಮ್ಕಿಡಿಸಿ ಮ್ಯಾಲ ಮುಚ್ಚಿ ಬಿಡುದ್ರಿ. ಗ್ಯಾಸ್ ಏನೈತಿ ಆರಿಸಿ ಬಿಡುದು. ತುಪ್ಪ ರೆಡಿ ಆತತ್ತ ಅರ್ತ್ರಿ ಅದು. ನೋಡ್ರಿ ಇದು ತುಪ್ಪ ಕಾಸು ವಿಡಿಯೋ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.